ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀರಿ ನಾಳೆಯ ವರಮಹಾಲಕ್ಷ್ಮಿ ಪೂಜೆಗೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ಸಂದರ್ಭದಲ್ಲಿ ಕೆಲವು ಎಚ್ಚರಿಕೆಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಎಚ್ಚರಿಕೆ ತಗೋಬೇಕು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ? ಪೂಜೆಗೆ ಮುನ್ನಾ ದಿನ ಅಥವಾ ಪೂಜೆಯ ದಿನ ನಾವು ಏನು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ನಮ್ಮ ಮನೆಯ ದಾರಿದ್ರ್ಯತೆಯನ್ನ ಹೇಗೆ ದೂರ ಮಾಡಿಕೊಳ್ಬೇಕು ಅನ್ನೋದನ್ನ ಒಂದು ಎರಡು ಮೂರು ವಿಚಾರಗಳನ್ನ ನಾನು ತಿಳಿಸ್ಕೊಟ್ಟಿದ್ದೆ. ಹಾಗೆ ಅಡಿಗೆ ಮನೆಯ ವಿಚಾರಗಳಲ್ಲಿ ಸಾಕಷ್ಟು ಜನ ತಪ್ಪು ಮಾಡ್ತಾ ಇರ್ತೀರಿ. ಏನು ಮಾಡ್ತೀರಿ ಅಂದ್ರೆ, ಕೆಲಸದವರು ಬೆಳಗ್ಗೆ ಬರ್ತಾರೆ, ರಾತ್ರಿ ನಾವು ಊಟ ಮಾಡಿರ್ತೀವಿ. ಊಟ ಮಾಡಿದ ತಟ್ಟೆ, ಎಂಜಲ ತಟ್ಟೆ ಸಮೇತವಾಗಿ ಸಿಂಕಲ್ಲಿ ಹಾಕಿಟ್ಬಿಟ್ಟಿರ್ತೀವಿ. ಯಾಕಂದ್ರೆ ಕೆಲಸದವ್ರಿಗೆ ದುಡ್ಡು ಕೊಡ್ತೀವಲ್ಲ, ಅವ್ರು ತೊಳ್ಕೊಳ್ಳಿ ಅಂತ. ಎಷ್ಟೋ ಸಲ ಏನಾಗುತ್ತೆ, ಈ ಪರಿ ಈ ಒಂದು ತಪ್ಪು ಕೆಲಸದವ್ರಿಗೆ ದುಡ್ಡು ಕೊಡೋಕ್ಕೂ ಅರೇಂಜ್ ಆಗ್ದಿರೋ ಅಷ್ಟು ಕಷ್ಟಕ್ಕೆ ಕಾರಣ ಆಗುತ್ತೆ. ಯಾಕೆ ಅಂತಂದ್ರೆ ರಾತ್ರಿಯ ಪದಾರ್ಥಗಳನ್ನ ಮನೆಯಲ್ಲಿ ಹಾಗೆ ಇಡೋದು. ಇವತ್ತು ಹುಳಿ ಮಾಡಿದ್ದೆ, ತುಂಬಾ ಉಳ್ದೋಯ್ತು, ತೆಗೆದು ಫ್ರಿಡ್ಜಲ್ಲಿ ಇಟ್ಟಿದ್ದೆ, ನಾಳೆ ಬೆಳಗ್ಗೆ ಉಪಯೋಗಿಸ್ಕೊಳ್ಳೋಣ ಅಂತ. ತುಂಬಾ ವಿಪರೀತವಾಗಿ ಅನ್ನ ಇತ್ತು, ಆ ಅನ್ನನ ಬೆಳಗ್ಗೆ ಚಿತ್ರಾನ್ನ ಮಾಡ್ಕೊಂಡು ತಿನ್ಬಿಡೋಣ ಅಂತ ಹೇಳಿ ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ದೆ. ಮೊಸರೆ ಪಾತ್ರೆಗಳು ಎಲ್ಲ ಅಡಿಗೆ ಮಾಡಿದಂತಹ ಪಾತ್ರೆಗಳನ್ನ ಹಾಗೆ ಹಾಗೆ ಸಿಂಕಲ್ಲಿ ಹಾಕಿಟ್ಬಿಟ್ಟು ಅದಕ್ಕೆ ನೀರು ಹಾಕ್ಲಿಲ್ಲ, ಹಾಗೆ ಮಲ್ಕೊಂಡ್ಬಿಟ್ಟಿದ್ದೀನಿ. ಈ ಥರ ಆದಾಗ ಏನಾಗುತ್ತೆ, ಆ ಪಾತ್ರೆ ಕೂಡ ನಮ್ಮನ್ನ ಬೈಕೊಳತ್ತೆ. ನನ್ನನ್ನು ಉಪಯೋಗಿಸ್ಕೊಳ್ಳೋವರೆಗೂ ಉಪಯೋಗಿಸ್ಕೊಂಡ್ಬಿಟ್ಟು ಆಮೇಲೆ ಹೇಗೆ ಬಿಸಾಕಿದ್ದಾರೆ ನೋಡು ನನ್ನನ್ನು ಕಸದ ಥರ ಅಂತ. ಹಾಗೆ ಜನ ಕೂಡ ನಮ್ಗೆ ಹಾಗೆ ಮಾಡ್ತಾರೆ, ನಮ್ಮನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ತಾರೆ, ನಮ್ಮ ಕಡೆಯಿಂದ ಏನೇನು ಸಹಾಯ ಬೇಕು ಮಾಡ್ಕೊಳ್ತಾರೆ, ಕಡೆಗೆ ನಮ್ಮ ಕಡೆ ತಿರುಗಿ ಕೂಡ ನೋಡ್ದಿರೋ ಹಾಗೆ ಹೋಗ್ತಾರೆ. ಅವಾಗ ನಾವ್ ಅನ್ಕೊಳ್ತೀವಿ, ನೋಡ್ದ ಅವನ್ಗೆ ಎಷ್ಟು ಕೊಬ್ಬು ಅಂತ. ನಾವಿಲ್ಲಿ ಕೊಬ್ಬು ಮಾಡಿರೋದು ಮರ್ತೋಗಿದ್ವಿ.
ಅದೇನೇ ಪಾತ್ರೆಗಳಾಗ್ಲಿ ಏನೇ ಆಗ್ಲಿ ನಿಮ್ಮ ಕೈಲಿ ತೊಳೆಯಕ್ಕಾಗ್ಲಿಲ್ಲ ಅಂತಂದ್ರೂ ಕೂಡ ಆ ಪಾತ್ರೆಗಳಿಗೆ ಒಂದು ಚೂರು ನೀರನ್ನ ಹಾಕಿಟ್ಟಿರಿ. ಅಟ್ಲೀಸ್ಟ್ ಆ ನೀರನ್ನ ಕುಡ್ಕೊಂಡಾದ್ರೂ ಆ ಪಾತ್ರೆಗಳು ಸ್ವಲ್ಪ ಸಮಾಧಾನ ಮಾಡ್ಕೊಳ್ತವೆ. ಮಾರನೇ ದಿನ ಬೆಳಗ್ಗೆ ಕೆಲಸದವ್ರು ಬಂದು ತೊಳೆಯೋಕ್ಕೂ ಕೂಡ ಒಣಗೋಗಿದ್ರೆ, ಒಣಗಿ ರಟ್ಟೆ ಹಿಡ್ಕೊಂಡ್ಬಿಟ್ಟಿದ್ರೆ ಅದನ್ನ ತೊಳೆಯೋದು ಕಷ್ಟ. ಅದರ ಬದಲು ಒಣಗದಿರ ಇರೋ ಹಾಗೆ ಮಾಡಿದ್ರೆ ಒಂದು ರೀತಿಯಲ್ಲಿ ನಿಮ್ಮ ದರಿದ್ರ ದೂರವಾಗತ್ತೆ, ಎರಡನೇ ರೀತಿಯಲ್ಲಿ ಪಾತ್ರೆ ತೊಳೆಯೋದಕ್ಕೂ ಕೂಡ ಅನುಕೂಲ ಆಗುತ್ತೆ, ಪಾತ್ರೆನೂ ನಿಮ್ಮನ್ನು ಬೈಕೊಳ್ಳಲ್ಲ. ಇದು ರಾತ್ರಿ ಹೊತ್ತು ಮಾಡಬೇಕಾಗಿರುವಂಥ ಕೆಲಸ. ಅದರಲ್ಲಿ ಹಬ್ಬ ಹರಿದಿನ ಬಂದ್ಬಿಟ್ರೆ ಹಬ್ಬದ ಹಿಂದಿನ ದಿನ ಈ ರೀತಿಯಾದ ಪಾತ್ರೆಗಳನ್ನ ಇಟ್ಟಿದ್ರೆ ನಿಮ್ಮ ಮನೆಯಲ್ಲಿ ಮಾರನೇ ದಿನ ಬೆಳಗ್ಗೆ ನೀವು ಮಾಡುವಂತಹ ಹಬ್ಬದ ಒಂದು ಫಲ ಕೂಡ ನಿಮಗೆ ಸಿಗೋದು ಕಷ್ಟ ಆಗುತ್ತೆ. ಮೊದಲನೇದು. ಎರಡನೇದು ಬಹಳ ಮುಖ್ಯವಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ತಂದೆ ತಾಯಿಗಳು ಗುರು ಹಿರಿಯರನ್ನ ಗೌರವದಿಂದ ಕಂಡಾಗ ಮಾತ್ರ ನಾವು ಪೂಜೆಯನ್ನ ಮಾಡಿದ ಫಲ ನಮಗೆ ಸಿಕ್ಕತ್ತೆ. ಎರಡನೇದು. ಮೂರನೇದಾಗಿ, ನಾವು ಯಾವಾಗ ನಮ್ಮ ಧರ್ಮದ ಆಚರಣೆಯನ್ನ ಮಾಡ್ತಾ ಹಬ್ಬವನ್ನ ಮಾಡ್ತೀವೋ, ಏನು ಧರ್ಮದ ಆಚರಣೆ, ಹೆಣ್ಣು ಮಕ್ಕಳು ಹೇಗಿರ್ಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ, ಗಂಡು ಮಕ್ಕಳು ಹೇಗಿರ್ಬೇಕು ಅನ್ನೋದನ್ನ ಕೂಡ ನಮ್ಮ ಧರ್ಮದಲ್ಲಿ ಹೇಳ್ಕೊಟ್ಟಿದ್ದಾರೆ. ಪದೇ ಪದೇ ನಾನು ಹೇಳೋದು ಬೇಡ. ಶುದ್ಧವಾದ ಉಡುಗೆ ತೊಡುಗೆಗಳನ್ನ ಧರಿಸ್ಕೊಳ್ಳೋದು, ಹೆಣ್ಣು ಮಕ್ಕಳು ಮಂಗಳ ದ್ರವ್ಯಗಳನ್ನ ಧರಿಸ್ಕೊಳ್ಳೋದು, ಗಂಡು ಮಕ್ಕಳು ಶುದ್ಧವಾದ ಬಟ್ಟೆಯನ್ನ ಹಾಕೊಳ್ಳೋದು ಬಹಳ ಮುಖ್ಯ. ಅದು ಪ್ಯಾಂಟೇ ಆಗ್ಲಿ, ಪಂಚೆಯೇ ಆಗ್ಲಿ, ಅಥವಾ ಇನ್ನೊಂದೇ ಆಗ್ಲಿ, ಶುದ್ಧವಾಗಿರ್ಬೇಕಷ್ಟೇ. ಅಯ್ಯೋ ಬಿಡೋ, ಮೊನ್ನೆ ಹಾಕೊಂಡಿದ್ದೆ ಹೊಸ ಬಟ್ಟೆ, ಇನ್ನ ಒಗ್ದಿಲ್ಲ, ಹಬ್ಬದ ದಿನ ಹಾಕೊಳ್ಳೋಣ, ಮೊನ್ನೆ ಹಾಕೊಂಡಿದ್ದನ್ನ ಇವತ್ತು ಹಬ್ಬದ ದಿನ ಹಾಕೊಂಡ್ರೆ ಅದು ನಾಮವೇ. ಹಾಗೆ ಹಣೆಗಿಟ್ಕೊಳ್ಬೇಕಾದ್ರೆ ನನ್ನ ಸೀರೆ ಬ್ಲೂ ಕಲರ್ ಇದೆ, ಬ್ಲೂ ಕಲರ್ ಹಣೆಗಿಟ್ಕೊಳ್ತೀನಿ, ನನ್ನ ಸೀರೆ ಗ್ರೀನ್ ಕಲರ್ ಇದೆ, ಗ್ರೀನ್ ಕಲರ್ ಹಣೆಗಿಟ್ಕೊಳ್ತೀನಿ. ಮಾಡಬೇಡಿ. ಅಟ್ಲೀಸ್ಟ್ ಹಬ್ಬ ಪೂಜೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ತಲೆಗೆ ಹೆರಳನ್ನ ಹಾಕೋಬೇಕು, ಜಡೆಯನ್ನ ಹಾಕೋಬೇಕು ಅಂತಾರೆ. ಜಡೆ ಹಾಕೊಳಕ್ ಆಗ್ತಾ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಒಂದು ಗಂಟನ್ನಾದ್ರೂ ಹಾಕೊಳ್ಳಿ. ತುದಿ ಗಂಟು ಹಾಕು ಅಂತ ಹೇಳೋರು ಹಿಂದಿನ ಕಾಲದಲ್ಲಿ. ತುದಿಯ ಎರಡು ಕೂದಲನ್ನ ಗಂಟು ಹಾಕಿದಾಗ ನಮ್ಮ ತಲೆಯಲ್ಲಿ, ನಮ್ಮ ಸಹಸ್ರಾರದಲ್ಲಿ ಬರತಕ್ಕಂತಹ ಶಕ್ತಿ, ಪ್ರಕೃತಿಯ ಶಕ್ತಿ ನಮ್ಮ ತಲೆಯಿಂದ ಆಚೆಗೆ ಹೋಗೋದಿಲ್ಲ ಅನ್ನೋ ಅರ್ಥದಲ್ಲಿ. ಹಾಗೆ ಹಣೆಗೆ ಲಾಂಛನವನ್ನ ಇಟ್ಟಾಗ, ಕೆಂಪು ಲಾಂಛನವನ್ನ ಇಟ್ಟಾಗ ಎಲ್ಲ ರೀತಿಯಾದ ನೆಗೆಟಿವ್ ಎನರ್ಜೀಸ್ಗೆ ರೆಡ್ ಸಿಗ್ನಲ್ ಆಗತ್ತೆ. ಇನ್ನು ಕೈಗಳಿಗೆ ಬಳೆಗಳು, ಕಾಲ್ಗಳಿಗೆ ಗೆಜ್ಜೆ, ಕಿವಿಗೆ ಓಲೆ, ಆ ಕತ್ತಿನಲ್ಲಿ ಮಂಗಳ ಸರ ಎಲ್ಲವನ್ನು ಹಾಕೊಂಡಾಗ ಮದುವೆ ಆಗದಿರೋ ಇರೋರು ಒಂದು ಸರವನ್ನಾದ್ರೂ ಹಾಕೊಳ್ಳಿ. ಮದುವೆ ಆಗಿರೋರು ಮಾಂಗಲ್ಯದ ಸರ ಇದ್ದೇ ಇರುತ್ತೆ. ಮಾಂಗಲ್ಯದ ಸರವನ್ನ ವಕ್ಷಸ್ಥಲ ಅಂತ ಹೇಳ್ತಾರೆ. ಇಲ್ಲಿಂದ ಕೆಳಗಡೆ ಬಿಟ್ಕೊಳ್ಬಾರ್ದು ಅಂತ. ಇಲ್ಲಿವರೆಗೆ ಬರೋ ಅಷ್ಟು ಮಾತ್ರ ಮಾಂಗಲ್ಯದ ಒಂದು ಸರ ಇರಬೇಕು ಅಂತ ಹೇಳ್ತಾರೆ. ಇದು ಧರ್ಮ. ಅಟ್ಲೀಸ್ಟ್ ವರಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರಬೇಕು, ನಿಮ್ಮ ಮನೆಯಲ್ಲಿ ಅನುಗ್ರಹ ಆಗ್ಬೇಕು ಅನ್ನೋದಾದ್ರೆ ಈ ಒಂದು ಎಚ್ಚರಿಕೆಯನ್ನು ತಗೊಂಡು ನಾಳೆ ಪೂಜೆಯನ್ನು ಮಾಡಿ. ಇನ್ನು ಸಾಕಷ್ಟು ಸಂಸ್ಕಾರದ ವಿಚಾರಗಳನ್ನ, ಹಾಗೆ ಮನೆಯಲ್ಲಿ ಮಹಾಲಕ್ಷ್ಮಿ ಅನುಗ್ರಹ ಯಾವ ರೀತಿ ಪಡ್ಕೋಬೇಕು ಅನ್ನೋದನ್ನ ತಿಳಿಸ್ತಾ ಇರ್ತೀನಿ. ನೋಡ್ತಾ ಇರಿ ನಮ್ಮ ದತ್ತಧಾರೆ ಕಾರ್ಯಕ್ರಮ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.